ಎಲ್ರಿಗೂ ನಮಸ್ಕಾರ, welcome back to CSJChannel. ಇವತ್ತು ಗುರುವಾರ ಆಗಿರೋದ್ರಿಂದ ರಾಯರ ಪೂಜೆ ಮಾಡ್ತಾಯಿದ್ದೀನಿ. ನಮ್ಮ ಕಷ್ಟಗಳು ನೋವುಗಳು ಎಷ್ಟೇ ಇದ್ದರೂ ರಾಯರ ಪೂಜೆ ಮಾಡಿದ್ರೇ ಸಮಾಧಾನ. ಏಕೆಂದರೆ ನಾವು ಒಳ್ಳೆ ಮಾರ್ಗದಲ್ಲಿ ನಡಿಬೇಕು ಅಂದರೆ ರಾಯರ ಆಶೀರ್ವಾದ ಇರಲೇಬೇಕು. ಏಕೆಂದರೆ ಗುರುಗಳೇ ನಮಗೆ ಒಳ್ಳೆ ದಾರಿ ಮಾರ್ಗದಲ್ಲಿ ನಡೆಯೋದಕ್ಕೆ ದಾರಿ ತೋರಿಸೋದು. ಅದರಿಂದ ನಮ್ಮ ಎಷ್ಟೇ ನೋವುಗಳಿದ್ದರೂ ರಾಯರ ಪಾದಕ್ಕೆ ಹಾಕಿ ಅವರ ಪೂಜೆ ಮಾಡಿ ಅವರ ಆಶೀರ್ವಾದ ಪಡ್ಕೋಬೇಕು. ಅದೇ ರೀತಿ ಇವತ್ತು ರಾಯರ ಪೂಜೆ ಮಾಡಿ ಮಠಕ್ಕೆ ಹೋಗ್ಬಿಟ್ಟು ಬಂದ್ವಿ. ಬನ್ನಿ ರಾಯರ ಪೂಜೆ ಮಾಡೋಣ. ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ರಾಘವೇಂದ್ರಾಯ ನಮಃ. ಶ್ರೀ ರಾಘವೇಂದ್ರಾಯ ನಮಃ. ಶ್ರೀ ರಾಘವೇಂದ್ರಾಯ ನಮಃ. ಶ್ರೀ ರಾಘವೇಂದ್ರಾಯ ನಮಃ. ಶ್ರೀ ರಾಘವೇಂದ್ರಾಯ ನಮಃ.
ನಮಗೆ ದುಃಖ ಆದಾಗ, ಮನಸ್ಸಿನಲ್ಲಿ ಎಷ್ಟೇ ನೋವುಗಳಿದ್ದಾಗ 5 ಬಾರಿ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ಕೊಂಡ್ರೆ ಎಷ್ಟೋ ಮನಸ್ಸಿಗೆ ಸಮಾಧಾನ. ಬನ್ನಿ ರಾಯರ ಪೂಜೆ ಮಾಡೋಣ.
ಮುತ್ತಿನಾರುತಿ ಎತ್ತಿ ಬೆಳಗಿರಿ ಯೋಗಿವರ ಗುರುರಾಯಗೆ, ರಾಗಭಾವವ ತುಂಬಿ ಹಾಡಿ ಯೋಗಿವರ ಗುರುರಾಯಗೆ. ಕಾಮಧೇನು ಕಲ್ಪವೃಕ್ಷಗೆ ರಾಯ ಸದ್ಗುಣ ಸಾಂದ್ರಗೆ, ವರಮಂತ್ರಾಲಯ ಮಂದಿರದಿ ಮಂತ್ರಮೂರುತಿ ಚಂದ್ರಗೆ. ಮುತ್ತಿನಾರುತಿ ಎತ್ತಿ ಬೆಳಗಿರಿ ಯೋಗಿವರ ಗುರುರಾಯಗೆ, ರಾಗಭಾವವ ತುಂಬಿ ಹಾಡಿ ಯೋಗಿವರ ಗುರುರಾಯಗೆ. ವೇದ ಮಂತ್ರ ಘೋಷ ಮಧ್ಯದಿ ದೇವಗಣ ಸಾನ್ನಿಧ್ಯದಿ, ಪುಷ್ಪ ಪರಿಮಳ ಅಂದ ಚಂದದಿ ಅರ್ಪಿಸಿ ಗುರುಪಾದದಿ. ವೇದ ಮಂತ್ರ ಘೋಷ ಮಧ್ಯದಿ ದೇವಗಣ ಸಾನ್ನಿಧ್ಯದಿ, ಪುಷ್ಪ ಪರಿಮಳ ಅಂದ ಚಂದದಿ ಅರ್ಪಿಸಿ ಗುರುಪಾದದಿ. ಮುತ್ತಿನಾರುತಿ ಎತ್ತಿ ಬೆಳಗಿರಿ ಯೋಗಿವರ ಗುರುರಾಯಗೆ, ರಾಗಭಾವವ ತುಂಬಿ ಹಾಡಿ ಯೋಗಿವರ ಗುರುರಾಯಗೆ, ಯೋಗಿವರ ಗುರುರಾಯಗೆ, ಯೋಗಿವರ ಗುರುರಾಯಗೆ.